ಡಿಸಿನಲ್ಲಿ ನಮ್ಮ ಶ್ರೀಮಠದಿಂದಲೂ ಸಹ ನ್ಯೂ ಜರ್ಸಿನಲ್ಲಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಹಾಗೆ ಎಲ್ಲ ಕಡೆ ಮಹಾಪೂಜ್ಯರು ತಮ್ಮ ಶಕ್ತಿ ಮೀರಿ ದೇವರು ಕೊಟ್ಟಂಥ ಒಂದು ಸದಾವಕಾಶ, ಹಿರಿಯರ ಹಿರಿಯ ಶ್ರೀ ಗುರುಗಳ ಆಶೀರ್ವಾದದಿಂದ ಮಾನವ ಜನಾಂಗಕ್ಕೆ ಎಲ್ಲ ಸಕಲ ಕ್ಷೇಮವನ್ನು ಬಯಸಿ ಎಲ್ಲ ಕಡೆ ಸಂಸ್ಕೃತಿ ಮತ್ತು ಸಂಸ್ಕಾರ, ಶಿಕ್ಷಣ ಇದಿದ್ದರೆ ಸಾರ್ಥಕ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನಿರಂತರ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ಮತ್ತು ಎಲ್ಲ ಸಾಕಷ್ಟು ಮಹಾತ್ಮರಿಗೆ, ಸನ್ಯಾಸಿಗಳಿಗೆ ಹಿಂದ್ಗಡೆ ಬೇಕಾದಷ್ಟು ಜನ ಸ್ವಾಮೀಜಿ ಕೊಡ್ತಿದ್ದಾರೆ, ಎಲ್ಲ ನೆನ್ಕೊಳ್ತಾ ಇದ್ದೀನಿ. ಎಷ್ಟು ವಾಲಂಟಿಯರಾಗಿ ಸಮಯವನ್ನು ನೋಡದೇ ಕಾರ್ಯಕ್ರಮ ಯಶಸ್ವಿಯಾಗಬೇಕು ಅನ್ನುವಂಥ ರೀತಿಯಲ್ಲಿ ಪೂಜ್ಯ ಮಹಾಸ್ವಾಮಿಯವರ ಆದೇಶವನ್ನು ಎಷ್ಟು ಶಿಸ್ತುಬದ್ಧವಾಗಿ ಪಾಲನೆ ಮಾಡಿದ್ರು, ಎಲ್ಲ ನಿಂತು ಸೇವೆ ಮಾಡಿದ್ರು. ಸ್ವಾಮೀಜಿಯವರು ಹೇಳ್ತಾ ಇದ್ರು, ನಮ್ಮ ಜೊತೆಯಲ್ಲಿ ಸ್ವಾಮೀಜಿ ಬಂದು ರಾಗಿ ಬದ್ನಳ್ಳಿ ಸ್ವಾಮೀಜಿ ಹೇಳ್ತಾ ಇದ್ರು, ಗ್ರಾಮಗಳಿಗೆ ಫೋನ್ ಮಾಡಿದ್ರೆ ಭಕ್ತರು ನಮಗಾಗಿ ಕಾಯ್ತಾ ಇದ್ರು, ತುಂಬ ಸಮಯ ಕಾಯ್ದು ಎಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಕರೆದಾಗ ತುಂಬ ಸಂತೋಷ ಪಡ್ತಿದ್ರು, ತುಂಬ ಅಭಿಮಾನ ಪಡ್ತಿದ್ರು, ತುಂಬ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು ಅಂತೇಳಿ ಹೇಳ್ತಾ ಇದ್ರು. ಹಾಗೆ ಯಾವಾಗಲೂ ಅಷ್ಟೇ ದೇವರ, ಗುರುಗಳ, ಎಲ್ಲ ಭಕ್ತರ ಸಂಬಂಧ ಸಮ್ಮಿಲನ ಹಾಗೆ ಉತ್ತಮವಾದಂಥ ಕಾರ್ಯಕ್ರಮ ಮಳವಳ್ಳಿನಲ್ಲಿ ನಾ ಭೂತ ನಾ ಭವಿಷ್ಯ. ಹಿಂದೆ ಆಗಿ ಹಿಂದೆ ಅಂತೂ ಆಗಿಲ್ಲ, ಮುಂದೆ ಆಗೋದನ್ನು ನಾವು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ. ಆದರೆ ಈಗಂತೂ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಪರಮಪೂಜ್ಯ ಮಹಾಸ್ವಾಮಿಯವರ ಮಾರ್ಗದರ್ಶನದಲ್ಲಿ ನಡೆದಿದೆ. ಎಲ್ಲರೂ ತೃಪ್ತಿಪಟ್ಟಿದ್ದಾರೆ. ಎಲ್ಲರೂ ತಮ್ಮದೇ ಆದಂಥ ಸೇವೆ ಮಾಡಿದಂಥ ತೃಪ್ತಿ, ಸಂತೋಷ ಜೀವನ ಪರ್ಯಂತ ಮನಸ್ಸಲ್ಲಿ ಉಳಿಯೋದೇ ಅದು. ಅದ್ರ ಜೊತೆಗೆ ಪ್ರಸಾದದ ವ್ಯವಸ್ಥೆ ಹೇಳ್ತಾ ಇದ್ರು. ಎಲ್ಲ ತೃಪ್ತಿಯಾಗಿ ಒಂದು ಕಡೆ ಹೃದಯ ತುಂಬಿತ್ತು, ಇನ್ನೊಂದು ಕಡೆ ಹೊಟ್ಟೆನೂ ಸಹ ತುಂಬಿತ್ತು, ಎರಡೂ ತುಂಬಿತ್ತು. ಅಂತಹ ಅದ್ಭುತವಾದಂಥ ಕಾರ್ಯಕ್ರಮ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿ ಸಹ ಭಾಗವಹಿಸಿ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎಲ್ಲ ಗಣ್ಯಾತಿ ಗಣ್ಯರು ಬಂದದ್ದನ್ನು ನೀವೆಲ್ಲ ನೋಡಿದ್ದೀರ, ಅವ್ರ ಮಾತುಗಳನ್ನು ಕೇಳಿದ್ದೀರ. ಯಾವಾಗಲೂ ಅಷ್ಟೇ ಜನ್ಮ ಸಾರ್ಥಕವಾಗಬೇಕಾದ್ರೆ, ಜೀವನ ಸಾರ್ಥಕವಾಗಬೇಕಾದ್ರೆ ಉತ್ತಮವಾದಂಥ ಮಾತುಗಳನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಅನಿತ್ಯಾನಿ ಶರೀರ, ನಾವೆಲ್ಲ ಇಲ್ಲಿ ಇದ್ದೀ ಕುಳಿತಿದ್ದೀವಿ, ನಮ್ಮ ಆಯಸ್ಸು ಎಷ್ಟಿದೆ ಯಾರೂ ಗೊತ್ತಿಲ್ಲ, ನಮ್ಮ ಆರೋಗ್ಯ ಎಷ್ಟಿದೆ ಅಂತಲೂ ಗೊತ್ತಿಲ್ಲ, ನಮ್ಮ ಅಧಿಕಾರ ಎಷ್ಟು ದಿನ ಇರುತ್ತೆ ಅಂತಲೂ ಗೊತ್ತಿಲ್ಲ, ನಮ್ಮ ಸಂಪತ್ತು ಎಷ್ಟು ದಿನ ಇರ್ತದೆ ಅಂತಲೂ ಗೊತ್ತಿಲ್ಲ. ಅನಿತ್ಯಾನಿ ಶರೀರ ವಿಭವ ನೈವ ಶಾಶ್ವತ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತೇಳಿ ಹೇಳ್ತಾರೆ. ನಮ್ಮಿಂದ ಬರೋದು ಯಾವುದೂ ಬರಲ್ಲ, ಯಾವ ಭೂಮಿ ಯಾವ ಸಂಪತ್ತು ಒಂದೂ ನಮ್ಮಿಂದ ಬರಲ್ಲ. ನಮ್ಮಿಂದ ಬರ್ತಕ್ಕಂಥದ್ದು ಒಂದೇ, ನೀವೇನು ಮಾಡಿದ ಸೇವೆ, ಆ ಪುಣ್ಯದ ಫಲ ನೀವು ಬೇಡ ಅಂತ ನಿಮ್ಮ ಹಿಂದೆ ಬರ್ತಕ್ಕಂಥದ್ದು. ಅದರಿಂದ ಸೇವೆಯ ತೃಪ್ತಿ ಎಲ್ಲರಲ್ಲೂ ಇರುತ್ತೆ. ಶರಣರೊಂದು ಮಾತು ಹೇಳ್ತಾರೆ, ಎಳೆ ನಿನ್ನ ದಾನ ಬೆಳೆ ನಿನ್ನ ದಾನ, ಸುಳಿದು ಸೂಸುವ ಗಾಳಿ ನಿನ್ನ ದಾನ.
ನಾವೆಲ್ಲ ಬೆಳಗ್ಗೆ ಎದ್ದೇಳ್ತೀವಿ, ಬೆಳಕಾಗುತ್ತೆ, ಸೂರ್ಯ ಹುಟ್ಟುತ್ತಾನೆ. ಆ ಸೂರ್ಯ ಎಷ್ಟು ಬೆಳಕು ಕೊಡ್ತಾ ಇದ್ದಾನೆ, ಎಷ್ಟು ಸಾಕ ಕೊಡ್ತಾ ಇದ್ದಾನೆ ನಮಗೆ ಅಂತ ನಾವು ಎಷ್ಟು ಜನ ಆ ಸೂರ್ಯನಿಗೆ ಬೆಳಗ್ಗೆ ಎದ್ದು ನಮಸ್ಕಾರ ಮಾಡ್ತೀವಿ, ಎಷ್ಟು ಕೃತಜ್ಞತೆ ಸಲ್ಲಿಸ್ತೀವಿ. ಆ ಗಿಡ ಮರಗಳಿಂದ ನಮಗೆ ಉತ್ತಮವಾದ ಗಾಳಿ ಕುಡಿತೀವಿ. ನೀವು ಎಷ್ಟು ದಿನ ಗಿಡ ಮರಗಳಿಗೆ ಕೈ ಮುಗಿತೀವಿ, ಎಷ್ಟು ಸ್ಮರಣೆ ಮಾಡ್ಕೊಳ್ತೀವಿ, ಎಷ್ಟು ನಮ್ಮ ಹೃದಯವನ್ನು ತುಂಬಿಸ್ತೇವೆ, ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ಆ ಹಣ್ಣುಗಳು, ಆ ಆಹಾರ ಪದಾರ್ಥಗಳು, ಅವಕ್ಕೆಲ್ಲ ನಾವು ಎಷ್ಟು ದಿನ ಎಷ್ಟು ಜನ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಹಾಗೆ ನಮಗೆ ಪ್ರಕೃತಿಯಿಂದ ಎಲ್ಲ ಅನುಭವಿಸಿದಂಥ ನಾವು ಅವಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದಾಗ, ನಾವು ಅವರ ಪ್ರಯೋಜನವನ್ನು ಪಡೆದಾಗ ನಾವು ಏನು ಕೊಡುಗೆಯನ್ನು ಕೊಡ್ತೀವಿ, ಜೀವನದಲ್ಲಿ ಕೊಟ್ಟಿದ್ದೀವಿ, ಕೊಡಬೇಕು ಅನ್ನೋದನ್ನು ನಿರಂತರ ನಮ್ಮ ಮನಸ್ಸಲ್ಲಿ ಉಳಿಬೇಕು, ಚಿಂತನೆ ಮಾಡಬೇಕು. ಆ ಒಂದು ಮನಸ್ಸನ್ನು ಇಟ್ಕೊಂಡು ಈ ದಿನದ ಒಂದು ಅಭಿನಂದನಾ ಸಮಾರಂಭ ನೀವೆಲ್ಲ.
ಶಿವರಾತ್ರೀಶ್ವರ ಭಜೆ. ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳನ್ನು ಒಳಗೊಂಡು ಪೀಠದ ಪರಂಪರೆಯ ಎಲ್ಲ ಪೂಜ್ಯರಲ್ಲಿ ನಮಸ್ಕರಿಸಿ, ಕನಕಪುರ ದೇಗುಲ ಮಠ, ಆದಿಚುಂಚನಗಿರಿಯ ಬೆಂಗಳೂರು ಶಾಖಾ ಮಠ ಹಾಗೂ ಉಪಸ್ಥಿತ ಎಲ್ಲ ಶ್ರೀಗಳಲ್ಲಿ ಗೌರವ ಸಲ್ಲಿಸಿ, ವೇದಿಕೆ ಮೇಲಿರುವ ಗಣ್ಯಮಾನ್ಯರೇ, ಆಸ್ತಿಕ ಬಂಧುಗಳೇ, ಮಹಾಜನರೇ ಮತ್ತು ಮಾತೆಯರೇ, ನಾವು ಕನಕಪುರ ಶ್ರೀಗಳು ಹೇಳ್ದಂಗೆ ಎರಡೇ ಮಾತು ಹೇಳಿದ್ರೆ ಸಾಕು ಅಂತ ಅನ್ಸುತ್ತೆ. ಮೊದಲನೇ ದಿವಸ ಮಳವಳ್ಳಿಯಲ್ಲಿ ಒಂದು ಸಮಾಲೋಚನಾ ಸಭೆಯನ್ನು ಕರೆದಾಗ ಎಲ್ಲರೂ ಮಾತಾಡಿದ್ರು. ಕೊನೆಗೆ ನನ್ನ ಮಾತಿತ್ತು. ನಾವು ನಿಂತ ಕೂಡಲೇ ಮಳೆ ಜೋರಾಗಿ ಶುರುವಾಯಿತು, ಮಾತಾಡ್ಲಿಕ್ಕಾಗಲಿಲ್ಲ. ಭಾಳ ಜನ ಬಂದರು, ಮಳೆ ಇನ್ನೊಂದು ಸ್ವಲ್ಪ ನಿಧಾನ ಆಗ್ಬೇಕಾಯ್ತು, ಮಾತಾಡ್ಬೇಕಾಯ್ತು, ಬಿದ್ದರು ಅಂತ. ನಾವು ಅಂದ್ಕೊಂಡದ್ದೇನು ಅಂತಂದರೆ, ಶಿವರಾತ್ರೀಶ್ವರರು ವರುಣದೇವನ ಮುಖಾಂತರ ನಮ್ಗೆ ಆದೇಶ ಕೊಟ್ಟಿದ್ದಾರೆ, ಮಾತಾಡೋದು ಬೇಡ, ಕೆಲಸ ಮಾಡಿ ಅಂತ ಆದೇಶ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡ್ವಿ. ಅತ್ಯಂತ ಯಶಸ್ವಿಯಾಗಿ ಮಳವಳ್ಳಿಯಲ್ಲಿ ನೆರವೇರಿದೆ.
ಬಹುಶಃ ವೇದಿಕೆಯ ಮೇಲಿರುವಂಥವರು, ಸಭಾಂಗಣದಲ್ಲಿ ಇರ್ತಕ್ಕಂಥವರು, ಮಳವಳ್ಳಿ ಜನತೆ ಭಾವಿಸಿದ್ದಕ್ಕಿಂತ ಹೆಚ್ಚು ಅದ್ಭುತವಾಗಿ ನಡೆದಿದೆ ಅಂತಂದರೆ ಅದು ಅತಿಶಯೋಕ್ತಿ ಮಾತು ಅಲ್ಲ ಅಂತ. ಆದರೆ ನಮ್ಮ ನಿರೀಕ್ಷೆಯೂ ಕೂಡ ಮಾಡಿಕೊಳ್ಳಿಕ್ಕೆ ಸಾಧ್ಯವಾದಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿದೆ. ಅದು ಶಿವರಾತ್ರೀಶ್ವರ ಕಾರ್ಯಕ್ರಮ ಏನು ಅಂತಂದರೆ ಮಳವಳ್ಳಿಲಿ ಅಷ್ಟೇ ಅಲ್ಲ, ನಾವು ಮಠದಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನಾಳೆಗೆ ಆಗುತ್ತೋ ಇಲ್ವೋ ಅಂತ ಅನ್ನಿಸ್ತಾ ಇರುತ್ತೆ. ಕೆಲಸ ಶುರು ಮಾಡಿದ್ಮೇಲೆ ಆದ ಮಾತ್ರ ಇಷ್ಟು ಸುಲಭವಾಗಿ ಕೆಲಸ ಆಯ್ತಲ್ಲ ಅಂತ ಅನಿಸುತ್ತೆ. ಒಂದು ಮಾತಲ್ಲಿ ಹೇಳೋದು ಅಂತಂದರೆ, ಮಳವಳ್ಳಿಯ ಜನತೆ ಹೇಗಾಗುತ್ತೋ ಅಂತ ಭಾರವಾದ ಮನಸ್ಸಿನಿಂದ ಮಾಡಿದಂಥ ಕಾರ್ಯಕ್ರಮ ಹಳ್ಳಿ ಇರ್ತಕ್ಕಂಥವ್ರು, ಇಲ್ಲಿ ಬಂದಿರತಕ್ಕಂಥವ್ರು ಮತ್ತು ನಿಮ್ಮನ್ನೆಲ್ಲ ಇಲ್ಲಿ ಕಳಿಸ್ಕೊಟ್ಟಿರ್ತಕ್ಕಂಥ ಇಡೀ ತಾಲೂಕಿನ ಜನತೆ ಅದನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಅಲ್ಲಿ ಪ್ರತಿಯೊಂದರಲ್ಲೂ ಕೂಡ ಶಾಸಕರಾದ ನರೇಂದ್ರ ಸ್ವಾಮಿಯವರು ಅದರ ಅಧ್ಯಕ್ಷರಾಗಿ ಅದರ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಅಲ್ಲಿ ಪ್ರಸಾದಕ್ಕೆ ವ್ಯವಸ್ಥೆ ಮಾಡೋ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಜನ ಹತ್ತು ಗಂಟೆ ಮೇಲೆ ವಸ್ತು ಪ್ರದರ್ಶನಕ್ಕೆ ಬರ್ತಾರೆ, ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಮಾಡಿಸ್ಬೋದು ಅಂತ. ಅವ್ರು ಕೂಡಲೇ ಏನಂದ್ರು ಅಂತಂದರೆ, ಬುದ್ಧಿ ಇದು ಗುರುಗಳ ಜಯಂತಿ, ಇದು ನಡೆಯುವಂಥ ಎಂಟು ದಿವಸ ಇಪ್ಪತ್ನಾಲ್ಕು ಗಂಟೆ ಬಂದವ್ರಿಗೆಲ್ಲ ಪ್ರಸಾದ ಕೊಡಬೇಕು, ಗುರುಗಳ ಸೇವೆ ಮಾಡಬೇಕು. ಅವ್ರು ಮಾಡಿಸಿದ್ರು. ನಿಮ್ಮ ಮಳವಳ್ಳಿ ಹೋಟ್ಲ್ನವರೆಲ್ಲ ಅವ್ರು ಬೈಕಂಡ್ರು. ಅಲ್ಲಿ ಇಷ್ಟು ಇರ್ತಕ್ಕಂತಹದ್ದು ದಕ್ಷಿಣ ಕರ್ನಾಟಕದಲ್ಲಿ ಇದೇ ಮೊದಲನೇ ಬಾರಿ ಅಂತ ನಾನು ಅಷ್ಟು ಜನ ಆಸಕ್ತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ರಾಷ್ಟ್ರಪತಿಗಳು ಸುತ್ತೂರು ಬರಬೇಕಾಯ್ತು, ನಾವು ಕರೆದಿದ್ದು ಸುತ್ತೂರಿಗೆ. ನಮ್ಮಲ್ಲಿ ಹೈಜಾಕ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಹಳ್ಳಿ, ಗೊತ್ತಲ್ಲ. ಸುತ್ತೂರಿಗೆ ಬರಬೇಕಾದಂಥ ರಾಷ್ಟ್ರಪತಿನ ಮಳವಳ್ಳಿಗೆ ಹೈಜಾಕ್ ಮಾಡಿದವರು ಅಂದರೆ ಕುಮಾರಸ್ವಾಮಿ. ನಾವು ಸುತ್ತೂರಿಗೆ ಆಹ್ವಾನ ಮಾಡಬೇಕು ಅಂತ ಹೇಳಿದ್ವಿ, ಅವ್ರು ಆಗ್ಲಿ ಬುದ್ಧಿ ಅಂತ ಒಪ್ಕೊಂಡ್ರು. ಆಮೇಲೆ ಎಲ್ಲ ಮಳವಳ್ಳಿ ಜಯಂತಿ ನಡೀತಾ ಇದೆ ಬುದ್ಧಿ, ಅಲ್ಲಿಗೆ ಆಹ್ವಾನಿಸೋಣ ಅಂದ್ಕೊಂಡ್ರು. ನಾವು ಸುತ್ತೂರು ಬಂದ್ರೆ ಅರ್ಥ ಇರುತ್ತೆ ಅಂತಂದ್ರೆ ಇಲ್ಲ, ಅಲ್ಲಿಗೆ ಮಾಡಿ ಅವ್ರು ರಾಷ್ಟ್ರಪತಿಗಳನ್ನು ಒಪ್ಪಿಸಿ, ಬಹುಶಃ ಈ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿ ಮಳವಳ್ಳಿಗೆ ಬಂದದ್ದು ಒಂದು ಇತಿಹಾಸ. ಹಿಂದೆ ರಾಜೇಂದ್ರ ಪ್ರಸಾದ್ ಬಂದಿದ್ರು, ಅದು ಬೇರೆ ಮಾತು. ಕಲಾಂ ಅವರು ರಾಷ್ಟ್ರಪತಿಗಳಾಗಿ ಅಧಿಕಾರ ಮುಗಿದ ಮೇಲೆ ಅವಧಿನಲ್ಲಿ.